ಅದಕ್ಕ ಗೊತ್ತಿದ್ದಿಲ್ಲ ಟ್ರೈನಿಂಗ್ ಈಗ ಹೇಳಿದವ್ ನನಗೆಲ್ಲ.
ಯಪ್ಪ ನಾ ಸಣ್ಣಕ್ಕಿದೀನಿ ಯಪ್ಪ, ನನಗೆಲ್ಲ ಗೊತ್ತಿಲ್ಲ.
ಜನರಲ್ ನಾಲೆಜ್ ಒಳಗೆ ಹಿಂದಿದ್ದ ಕ್ರೋಮ್ ಓಪನ್ ಮಾಡಿ ಕೊಟ್ನಿ.
ಹತ್ತೊಂಬತ್ತು ನಿಮಿಷ ವಿಡಿಯೋ ಬಂದೈತೆ ಅದಕ್ಕೆ.
ಹಾ, ಹತ್ತೊಂಬತ್ತು ನಿಮಿಷ ಮೂವತ್ ಸೆಕೆಂಡ್ ಮರಿಬೇಡ.
ಯವ್ವ
ಮೂವತ್ ಸೆಕೆಂಡ್ನಾಗ ಇರೋದೆಲ್ಲ ಐತಿ.
ಹಾ,
ಈಗ ಇಂಪ್ರೂವ್ ಆಗ್ಯಾನವ, ಈಗ ಇಂಪ್ರೂವ್ ಆಗ್ಯಾನವ.
ಯವ್ವ ನಾವು ಅಲ್ಲಿ ಯವ್ವ ಅಂತದಲ್ಲ,
ನನಗ ಅದು ಬಂದಿಲ್ಲ ನೋಡಿ, ಸಣ್ಣ ಮಾಡ್ತು ನಾಳೆ.
ಅದು ಹಾಡ್ತು. ಇನ್ನೊಂದು ಮತ್ತೊಂದು ಬಂದೈತೆ ನಾ ಮತ್ತೆ.
ಮತ್ತ
ಅಂತದೆಲ್ಲ ಮಾತಾಡ್ಬಾರ್ದ. ಒಳತಾನ ಒಳತಾನ ನೀ ಮೊದಲು
ಯಾಕ ಈ ವಯಸ್ಸಿನಾಗ ರಾಮಾಯಣ ಮಹಾಭಾರತ ಮಾತಾಡಕ್ ಬರ್ತತನ? ಇಂಥವು ಮಾತಾಡ್ಬೇಕಂದ್ರ ಮುದ್ದಾದ. ಹಾ ಹಾ ಹೇಳು.
ಹಾಡ್ಲೇನು?
ಅಯ್ಯೋ ಹಾಡು.
ಹಾಡ್ ಹಾಡು. ಅಣ್ಣ ನಾನು ಇಬ್ರು ನಿಂತು ನಡ್ದರ್ಕೋಬೇಕೇನದ ಈಗ ಹಾಡಿ.
ಏ ನೀ ಅವನ್ ಸಪೋರ್ಟ್ ತಗೊಳಕತ್ತಿಲ್ಲ, ಜೋಕ್ ಮಾಡ್ರ ನೀವ್ ಅಪ್ಪ ಹಾಡು.
ಜೋಕುಮಾರ ಅಣಬಾರ್ದು ಮೊದಲ ಹೇಳಿ ನಿನಗೆ ಈಗ ನಿಂಗೆ.
ಮತ್ ಏನ್ ಅನ್ನೋದು ನಿನಗ? ಚೆನ್ನೆ.
ಇಲ್ಲ, ಜೋಕುಮಾರ ಇದು ನಂಗೆ ಗೊತ್ತಿಲ್ಲ ನಾ ಗಜಮ.
ಹಾ, ಜೋಕ್ಮಾರ ಜೋಕ್ಮಾರ ಹೊಳ್ಳೆ ಐತಿ ಅವಂಗ.
ಹಾ,
ದೋಸ್ತ ಅನ್ಸ್ಬೇಡ, ನಿನಗ್ ಜೋಕ್ಮಾರ ಅನ್ನಕ್ತಾಳಂದ್ರ
ಹಾ
ಈಕಿನ ತೊಗೊಂಡ್ ಹೋಗ್ಬಿಡು ನಾನು ಹಿಂದೆ.
ಬೇಡ, ಬಾಯಿ ಬೆನ್ನಿ ಒರ್ಸಕಿದ್ವಿ.
ಹಾ, ಹೌದು ಹೌದು ಹೌದು.
ಏನೇನ
ಜೋಕ್ಮಾರನ್ ಬೆನ್ನಿ
ಬಾಯಿಗೆ ವರ್ಷಾರ ಅದನ್ನ ಕಣ್ಣಿಗೆ ಹಚ್ತಾರ, ಅದರ ಗೊತ್ತೈತಿ ಯಾರಿಗ್ ಗೊತ್ತ ನಿನಗ?
ಕಣ್ಣಿ ಕಣ್ಣಿಗೆ ಹಚ್ಕೊಳ್ಳಾರ, ಕಣ್ಣಿಗೆ ಹಚ್ಕೋತಾರ ಬಾ.
ಹಾ ಅವ ಅಣ್ಣ ಒಳಗದಾನ ಅಲ್ಲಿ. ಯವ್ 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 ಅಲ್ಲಿ ಯವ್ವ ನಾವ್ ಅಲ್ಲಿ ಅಲ್ಲ, ಒಂದ್ ಮುಂಜಾನಿಂದ ಎಲ್ಲಿ ಹೋಗೈತೋ ಏನು, ಹೊಟ್ಟಿ ಕೂಳ್ ತಿಂದಿಲ್ಲ, ನೀರ್ ಕುಡ್ದಿಲ್ಲ. ಈಗ ನಮ್ಮ ಅಪ್ಪ ಬಂದ್ ತಂಗಿ ಕುರಿ ಮರಿ ಎಲ್ಲೈತೆವ ಅಂದ್ರ ಕೇಳಿರ ನಾ ಏನ್ ಹೇಳಿ ಯವ್ವೋ?
ಅಂತ ಹುಡುಗಿ ಕುರಿ ಮರಿ ಎಲ್ಲಿಗೆ ಬಿಟ್ಟದೆ ನಿಮ್ಮ ಹುಡುಕಾಡ್ತಕ ಎನ್ಕತ್ತ ಕೈಲಿ ಹೋಗೈತಿ.
ವಿಠ್ಠಲ ಚಿಕ್ಕಾಲಗುಂಡಿ ಅವರು
ನಾನು ಓದ್ತೀನಂತ ಕೆಲ ಬಾಂಧತೆ ನೋಡ್ ಕುರಿ ಮರಿ.
ವೇದಿಕೆ ಮೇಲೆ ಬರಬೇಕು.
ಅಣ್ಣಯ್ಯ
ವಿಠ್ಠಲ.
ಹೃದಯವಂತ ನೀ ಹೃದಯವಂತ ಅಣ್ಣಯ್ಯ ಹೃದಯವಂತ ನೀನು ಹೃದಯವಂತ. ಎಲ್ಲರಿಗೂ ವಿನಂತಿ, ವಿಠಲನ ಎಲ್ಲೇ ಇದ್ರು ಪಟ್ನ ಸ್ಟೇಜ್ ಮೇಲೆ ತಣ್ಣ ಜಿಗಬೇಕು.
ಹಲೋ,
ಬನ್ನಿಲ್ಲ ಮೊದ್ಲ ಹೇಳ್ಬೇಕಲ್ಲ, ಹಂಗ್ಯಾರ ಬೇರೆ ಹಾಕೊಂಡ್ಬರ್ತೀನಿ.
ಅಂದ್ರ ನೀ ಚೇಂಜ್ ಮಾಡಿಲ್ಲೇನು?
ನಂದೇನ್ ಬರ್ತತಿಲ್ಲ ಅಂತ ನಾನು ಮಕ್ಕೊಂಡ್ ನಿನ್ನೆ.
ಯವ್ ನಾವ್ ಅಲ್ಲಿ ಏ ನೀ ಎಲ್ಲಿ ಹೊಂಟಿ ಬರ್ತೇವ ಅಜ ಒಟ್ಟ ಪಳ್ಳಾಗ್ಬಿಟ್ಟು ನಡ್ದೆ ನೀ.
ಏ ಓಯ್ ಅವಂಗೆ
ಓಯ್
ಬಾಂಧನೆ ಬಾಂಧನೆ
ಹೇಗೆ ಅನ್ಬೇಡ.
ಬಿ ನಿನ್ ಬಾಯಾಗ ಸಿ.
ಶೀ
ಡಿ ಜಡ್ ಚಿಕನ್ ಸಿಕ್ಸ್ಟಿ
ಯವ್ವ ಎಷ್ಟ್ ಸನಕ್ಕೆ
ಇದೇನ ಲೂಸ್ ಆಗೈತಿ?
ಹಂಗ ನಿನ್ ಕೈಯಾಗ ಕಟ್ರಿ ಎಲ್ಲ ಸಡ್ಲಾಕವು. ಅವ್ ನೆಟ್ಟಗ ಬಿಟ್ರ ಹಂಗಿರ್ತಾವ ಎಲ್ಲದಕ್ಕೂ. ಬರೀ ಹಿಂಗ ಅಣ್ಣಿ ಹಿಂಗ್ ಮಾಡಿ ನಿನ್ ನಿನ್ ಕೈಯಾಗ ಯಾವ
ಏ ಇದ ಸಡ್ಲಾಗೈತಪ್ಪ.
ಬಿಗಿನ ಅದನಾಟ ಟೈಟ್ ಆಕೈತಿ.
ಉಳುಗಲ್ಲ ಅದಾವ. ಹಾಡಲ್ಲ
ಹಾ ಹೌದು, ಹಾಡ ಹೋಗಿ ಅಂತ ಹೋಗಿ.
ಮಾಡಿಕೊಂಡ ಹೆಂಡತಿ ಎಲ್ಲೋ ಸುಖ ಲವ್ ಮಾಡಿದಕ್ಕೆ ತೋರಿದಳ ಸ್ವರ್ಗ ಸುಖ. ಮೂರು ನಾಲ್ಕು ತಿಂಗಳ ಒಳಗಿಲ್ಲ ಬಾಳ ಯಾಕ ಪುನ ಮಾಡತಿಳ ಅನ್ನುವಂಗ ಸಾಕ. ನಮ್ಮ ಹುಡುಗಿ ಬಾಳ ಯಾಕ ಪುನ ಮಾಡತಿಳ ಅನ್ನುವಂಗ ಸಾಕ. ಹೇ ಹೇ ಎಲ್ಲದಿ ಹಂಗದಿ ಲವ್ ಮಾಡಿದಕ್ಕಿ ತೋರಸಳ ಸ್ವರ್ಗಕ್ಕ, ತಿಂಗಳಾತ ನೋಡಿರಕಿಲ್ಲ ಮುಖ, ಪುನಃ ಕಾರಣಾತ ಲವ್ ಮಾಡಾಕ. ನಮ್ಮ ಹುಡುಗಿ ಬಾಳ ನ್ಯಾಕ, ಪುನಃ ಮಾಡತಿಳ ಅನ್ನುವಂಗ ಸಾಕ. ಏ ಏ
ಏನು ದುಡ್ದೆಲ್ಲೋ ಬಂದ್ಲ ನಿನಗ?
ಹಿಂದ ಹಸಿ ಆತೇನ್ ನೋಡು,
ಆಯ್ತು.
ಏ ಆಗೈತ್ ಗಪ್ಪ, ಆಮೇಲೆ ನೋಡ್ತೀನಿ. ಈಗ ನಾ ಹಾಡ್ತೀನಿ ಕೇಳಲ್ಲ.
ಡೈಪರ್ ಹಾಕಿಲ್ಲ ಅದಕ್ಕೆ.
ಛೀ ಅಪ್ಪ, ಏನ್ ಹೊಲಸ್ದೇವ್ ಮರ್ರೆ ನೀ. ಈಗ ನಾ ಹಾಡ್ಲಿ ಬೇಡ?
ಹಾ ಹಾಡ
ಹಾಡ್ಲೇನೆ?
ಹಾಡ್ಯಾರ ಹಾಡು ಹಾಡು
ಹಾಡ್ಲೆ ಬೇಡಲ್ಲ? ನಿಮ್ಮವ್ರ ನೀವು ಹಾಡಂದೆ ಅಂದ್ರ
ಹಾಡು
ಯವ್ ನಾವ್ ಅಜ್ಜಿ ಆಣಿ ಹಾಕಿರು ಹಾಡಂತೀರಲ್ಲ, ಏನ್ದಾರ ಮರ್ರೆ.
ನಡುದತ್ತ ನಡುದ.
ಹಾಡ್ಲ್ಯಾ? ಕೇಳಂಗಾರ.
ಅಕಸ್ಮಾತ್ ಅವ್ರ ಅವ್ಗ ಏನಾರ ಆತಂದ್ರ ಅವ್ರ ಅಪ್ಪಗ್ ನಿನ್ನ ಗಂಟ ಹಾಕ್ತೀನಿ. ಮತ್ತ ಅವ್ರ ಅವ್ವ ಏನ್ ಹಂಗ ಬಿದ್ದಾಳ ಅನ್ನ?
ನಮ್ಮ ಕಾಕ ಇದ್ದಂಗ ಅವ್, ನೀವ್ರ ನಮ್ಮ ಅಣ್ಣತಮ್ರ, ಅವ್ರ ನಮ್ಮ ಕಾಕಾಗಳು.
ಹ್ಮ್ ಎಲ್ಲಾರ್ನು ಕಾಕ ಮಾಡ್ಕೋತ ಹಿಂಗ ಹೋಗ್ಬಿಡ್ ನೀ.
ಈಗ ಕೇಳೋಣ ಹಾಡ್ತೀನಿ.
ಹಣಿಯ ಮ್ಯಾಗ ಹಚ್ಚಕೊಂಡಿ ಗಂಡನ ಕುಂಕುಮ, ಹತ್ತ ಕುಡ್ದ ಎಚ್ಚ ಮಾಡಕತ್ತಿದೀವರ್ಮ. ಹಣಿಯ ಮ್ಯಾಲ ಹಚ್ಚಕೊಂಡಿ ಗಂಡನ ಕುಂಕುಮ, ಹತ್ತ ಕುಡ್ದ ಎಚ್ಚ ಮಾಡಕತ್ತಿದೀವರ್ಮ. ನನ್ನ ನಂಬಿದ ಕುದಿಗೆ ಕೈ ಹಿಡಿದಿದ್ದೆ ಗುಣಧರ್ಮ, ನನ್ನ ನಂಬಿದ ಕುದಿಯ ಕೈ ಹಿಡಿದಿದ್ದೆ ಗುಣಧರ್ಮ. ನನ್ನ ಪಾಲಿಗೆ ತಪ್ಪು ಇಂದು ಎಲ್ಲ ದೇವರ.
ಬಂಡರ ಬಡದಾಗಿಲ್ಲ ವಾರ ಸುರಕೊಂಡಿ ಸುರಗಿಯ ನೀರ, ಬಂಡರ ಬಡದಾಗಿಲ್ಲ ವಾರ ಸುರಕೊಂಡಿ ಸುರಗಿಯ ನೀರ, ಕಣ್ಣೀರ ಹಾಕಲೇ ನಾ ಮದುವೆಗಾಯರ.
ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ.
ಹೌದೌದು ಹುಟ್ಟಂಗಿಲ್ಲ.
ತಪ್ಪ ಇಲ್ಲ ಗೆಳೆಯನಂದ ಒಗೆಯ ಬ್ಯಾಡ ಪ್ರೀತಿ ಕೊಂದ, ಮನ್ನಿ ಮೋಸಾತ ಜೀವದ ಗೆಳೆಯರಿಂದ. ಬರವಲಿ ನಗವಲಿ ಊರ ಹೊರಗಿನ ಬೋರಿಗೆ ಬರವಲಿ, ಜೀವ ನೀನು ದೇಹ ನಾನು ಅಣತಿದೆಲ್ಲ ನನ್ನ ಮಾಮು.
ಕೈಯಾಸ
ಅಗಸಾಗ ಕಾಲ ಇಟ್ಟ ಹನಿ ಮ್ಯಾಲ ಕುಂಕುಮ ಬಟ್ಟ, ಹಗಸಾಗ ಕಾಲ ಇಟ್ಟ ಹನಿ ಮ್ಯಾಲ ಕುಂಕುಮ ಬಟ್ಟ, ಬರತಿದ್ದಿ ನಮ್ಮೂರ ಹೊಲಕ, ಬರ್ತಿದ್ದಿ ಬರ್ತಿದ್ದಿ ನಸಿಕಿನ್ಯಾಗ ನಮ್ಮ ಹೊಲಕ ನೀ ಬರ್ತಿದ್ದಿ, ತರ್ತಿದ್ದಿ ಬರ್ತಿದ್ದಿ ನಮ್ಮ ಊರಿಗೆ ನೀರಿಗೆ.
ಜಮಖಂಡಿ ಬಸ್ಟದಾಗ ಜಗಳಾತ, ಬನಹಟ್ಟಿ ಲಾಜಿನಾಗ ಬಗೆ ಹರಿತ, ಮಣಮೂರು
ಅಲ್ಯಾಕ ಬನ ಹಟ್ಟಿಲಾರಿನಾಗ ಹರಿತ ಎಂಬತ್ತ ಸಾವಿರ ದಂಡ ಬೆತ್ತ, ಎಂಬತ್ತ ಸಾವಿರ ದಂಡ ಬೆತ್ತ,
ಸಾವಿರ ದಂಡ ಒಂಬತ್ತು ಸಾವಿರ ನಿನಗಾಗಿ
ನಾ ಇಲ್ಲ ನನಗಾಗಿ ನೀ ಇಲ್ಲ, ಬಾದಾಮಿ ಬಚ್ಚನಾಗ.
Twenty twenty biscuit Dairy Milk ತಂದನ ಹೂವಣ್ಣ ಆಡಿ ಬತ್ತಾನಿ ಆಟ ಆಡಿದ ಮ್ಯಾಲ
Dairy Milk chocolate twenty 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 biscuit milk chocolate twenty twenty biscuit Dairy Milk chocolate ಕತ್ತಣ ಹೂವಣ್ಣ ಆಡಿ ಬರ್ತಾನೆ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ ಗಿಡ.
ಏ ಗಿಡ್ಡಿ,
ನಿಂದೇನ್ ತಿಂಡಿ?
ಹಾ, ಒಂದು
ಈಗ ಎದ್ದಾಯ್ತು ನೋಡ ತಿಂಡಿ.
ಈಗ ಈಗ ಹೊತ್ತಾರ ನೀರಾಕತ್ತೈತೆ ನಿನ್ ತಿಂಡಿ?
ಹೌದು, ತಂಡ
ಮತ್ತ ಹೌದು, ಥಂಡಿ ಎತ್ತಿದಾಗ ತಿಂಡಿ ಬಿಡುದು.
ಈಗ ಈಗ ಹತ್ತೈತೆ ನಿನಗ?
ತಂಡ ಆತತ್ಲ.
ಹೌದು.
ಯಪ್ಪೋ, ನಂಗ್ ಫಸ್ಟ್ ನಿನಗೆ ಹತ್ತಾಗ ಬಂದಾಗ ಹತ್ತೈತಿ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ಹರೇದ ಹುಡುಗನ ಹಳ್ಳ ಹಿಡಿಸಿ ಕೊಡತಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡತಿ ಫ್ಯಾಷನ್ನ, ಹರೇದ ಹುಡುಗನ ಹಳ್ಳ ಹಿಡಿಸಿ ಗಿಡ.
ಏ, ನಾ ಇದೊಂದ್ ಹೇಳ್ತೀನಿ ನೋಡ, ಗಿಡ್ಡಿ ಮಾತ್ರ ಅನ್ಬೇಡ ನಂಗ ನೀ.
ಈಗ ಈಗ ನಮ್ಮ ತಮ್ಮನ ಜೋಡಿ ಈಗ ಗುದ್ದಾಡ, ಈಗ ಗುದ್ದಾಡ.
ಏ, ಅವಂದೇನು ಒಣಗ್ ಸಜ್ಜಿಲ್ಲ ಅವಂದು.
ಯಾಕೆ ಸಜ್ಜಿಲ್ಲ? ಈಗ ಈಗ ಒಣಗಿ
ಇಲ್ಲ ಇಲ್ಲ,
ನಾ ಮಾಡ್ಸಲ್ ಮಾಡ್ಸಲ್ ಈಗ
ಒಣಕಿ ರಿಪೇರಿ ಮಾಡ್ಯಾನ ಇಟ್ಟೋತನ. ಈ ಕಟಿ ಈ ಕಟಿ
ಮಾಡ್ಸ್ಯಾನ. ಏಯ್, ನೀ ಮೈಕ್ ಮುಟ್ಟಿದಿ, ನಿನ್ನ ಸ್ವಾಮನ ಮೇಲೆ ಆನ್ ನೋಡು.
ರಿಪೇರಿ
ಮುಟ್ಟಲ್ಲಿ ಕಪ್ಕೊಂಡ್ರ.
ಇದ್ ಇದ್ರ ಅದ್ರ ಮೇಲೆ ಅನೇಕಿ ಅದನ್ನ ತಗೊಂಡ್ ಹೋಗಿ ಆರು ತಿಂಗಳ ತಂದ ಕೊಡಲ್ಲ.
ಹಾ, ಈಗ ನನಗ ಮಾಮಗ ತಿಂಡಿ ಐತಿ, ನೀ ಗಪ್ ಕುಂಡ್ರ. ನೀ ನೀ ಹಿಂದೆ ನಾವು.
ಅದು ಅವಿ ಮರ್ತಂಗ ಆಗೈತೆ.
ಹಾ, ಕೇಳ.
ಅದು ಹೆಂಗಿರ್ತತಿ?
ಏನು? ಆ
ಅದೇನ ಅಂದಲ್ಲ ಅದು.
ಕೈ ಕಾಲ ಗೊತ್ತಿಲ್ಲ ನಿನಗ ಹಂಗಂದ್ರ?
ಇವು
ಯಪ್ಪ, ಇವ ಬಯಾಲಜಿ ಬಾಳ್ ವೀಕ್ ಆಗದನಪ್ಪ.
ಇಲ್ಲ ಇಲ್ಲ, ನಂದು ಟೆಕ್ನಾಲಜಿ ಒಳಗೆ ಚಲೋ ಐತಿ.
ಟೆಕ್ನಾಲಜಿ.
ಏಯ್, ಈಗ ನಂದು ಕೇಳ,
ಹಾ ಹಾ ಹೇಳು.
ಹಾಡ್ಲೇನು?
ಅಯ್ಯೋ ಹಾಡು.
ಹಾಡ್ ಹಾಡು. ಅಣ್ಣ ನಾನು ಇಬ್ರು ನಿಂತು ನಡ್ದರ್ಕೋಬೇಕೇನದ ಈಗ ಹಾಡು ಈಗ.
ಏ, ನೀ ಅವನ್ ಸಪೋರ್ಟ್ ತಗೊಳಕತ್ತಿಲ್ಲ, ಜೋಕ್ ಮಾಡ್ರ ನೀವಪ್ಪ ಹಾಡು.
ಜೋಕುಮಾರ ಅಣಬಾರ್ದು ಮೊದಲ ಹೇಳಿ ನೀನು ಈಗ ನಿಂಗೆ.
ಮತ್ ಏನ್ ಅನ್ನೋದು ನಿನಗ? ಚೆನ್ನೆ.
ಇಲ್ಲ, ಜೋಕುಮಾರ ಇದು ನಂಗೆ ಗೊತ್ತಿಲ್ಲ ಗಜಮ.
ಹಾ, ಜೋಕ್ಮಾರ ಜೋಕ್ಮಾರ ಹೊಳ್ಳೆ ಐತಿ ಅವಂಗ.
ಹಾ,
ದೋಸ್ತ ಅಂಜ್ಬೇಡ, ನಿನಗ್ ಜೋಕ್ಮಾರ ಅನ್ನಾಕ್ತಾಳಂದ್ರ
ಹಾ,
ಈಕಿನ್ ತೊಗೊಂಡ್ ಹೋಗ್ಬಿಡು ನಾನು ಹಿಂದೆ.
ಬೇಡ, ಬಾಯಿ ಬೆನ್ನಿ ಒರ್ಸಕಿದ್ವಿ.
ಹಾ, ಹೌದು ಹೌದು ಹೌದು.
ಏನೇನ
ಜೋಕ್ಮಾರನ್ ಬೆನ್ನಿ
ಬಾಯಿಗೆ ವರ್ಷಾರ ಅದನ್ನ ಕಣ್ಣಿಗೆ ಹಚ್ತಾರ, ಅದ್ರ ಗೊತ್ತೈತಿ ಯಾರಿಗ್ ಗೊತ್ತ ನಿನಗ?
ಕಣ್ಣಿಗೆ ಕಣ್ಣಿಗೆ ಹಚ್ಕೊಳ್ಳಾರ, ಕಣ್ಣಿಗೆ ಹಚ್ಕೋತಾರ.
ಹಾ,
ಬಾಳ ಬೆನ್ನಿ ಮೇಲೆ ಚೀ ಇದ್ದಾರ ಬಾಯಿಗೆ ಒರ್ಸ್.
ಹೈಸ್ಕೂಲ್ ಕಣ್ಣ ಫೇಮಸ್, ಕುಡಿತೇನ ಒರಿಜಿನಲ್ ಚಾಯ್ಸ.
ಹೌದ್ ಹೌದು. ಚಾಯ್ಸ.
ಗಂಡ ಮಂಗಿನ ನಿನಗ ಹತ್ತಿ ಒಂಬತ್ತು ಸಾವಿರ ತಂದ
ಮುಟ್ಟಲ್ಲಿ ನೀ ಅವ್ನು
ನಿನಗಾಗಿ
ನಿನಗಾಗಿ ಬೆನ್ನ ಹತ್ತಿ ಎಂಬತ್ತು ಸಾವಿರ ದಂಡವೆತ್ತ ಉಳಿಲಿಲ್ಲ ಗಿಟ್ಟಿ ನಿನ್ನ ಬೆನ್ನ ಹತ್ತಿ ನಾ ಉಳಿಲಿಲ್ಲ.
ನನಗೆ ಇವನ್ಕಿಂತ ಅವನ್ ಇಷ್ಟ ಅದು ನೋಡಿ. ಇಂಥ ತಂಡಾಗ ಎಟ್ ಕನಲ್ ಕನಲ್ ಅತ್ತಾವ.
ಮತ್ತ ಹಂಗ ರೂಢಿ ಐತೆ ಅವಂಗ ಕಣ್ಣಲ್ಲ ಕಣ್ಣಲ್ಲ.
ಅದ್ರಾಗ ಇದ್ರಿಗೆ ನೀ ಅದಿಲ್ಲ.
ಏ ನಮ್ ಕಾಕಾದ ನಾವ್ ಹಂಗ ಅನ್ಬೇಡ.
ಮತ್ತ ಇವ
ಎಲ್ಲಾರು ಅಣ್ತಂಬ್ರ ಕಾಕಾಗಳು ಅದಾರ ನನಗೆ.
ನಿನಗೆ ಯಾರ ಮಾಡ್ಸ್ಯಾರ ಹಂಗಾರ?
ಯಾಕ?
ಯಾರು ಬೆಟ್ಟಕ್ಕರ್ ಕಾಕ ಬರೇ ಚಿಕ್ಕಪ್ಪ ಆದ್ರ ನಿನ್ ಗತಿ ಹಂಗ ಮುಂದ. ನಿಮ್ಮ ಸುಖ ಅನ್ನೋದಿರ್ಬೇಕು ಮನುಷ್ಯಾಗ.
ನನಗ್ ಸುಖ ಅನ್ನೋದು ಬೇಡ, ಎಲ್ಲಾರು ಅಣ್ತಂಬ್ರ ನನಗೆ.
ಹ್ಞೂ, ನಮ್ಗೆ ಎಲ್ಲಿ ಮಚ್ಚ ಐತೋ ಯಾಂಬಲ್ಲ. ಇದ್ರಿಗೆ ಬರಾರೆಲ್ಲ ಬಂದ್ಯಾ ಮಾಮಾತಾರ, ಲಚ್ಚ ಲಚ್ಚ ಬೆಲ್ಲ ಕೊಡಾರ ಅದಾರ.
ನಿನಗಲ್ಲ?
ಅಯ್ಯ, ನನಗಾತ್ ನಮ್ಮ ಅಣ್ಣಗಾತ್.
ಅಯ್ಯೋ ಅಯ್ಯೋ, ಇರ್ಲಿ ಅಪ್ಪ ಇರ್ಲಿ.
ಅಯ್ಯ, ಹ್ಮ್
ಬಾಳ ಅವಾಜ್ ಮಾಡಿ ಒಳಗ್ ಕೇಳಿಸ್ತಂದ್ರ ಇಲ್ಲಿಗೆ ಬರ್ತಾರ ಮತ್ತ.
ಅದಕ್ಕೆಲ್ಲ ಅಂಜು ಮಕ್ಕಳಲ್ಲ.
ಈಗ ನಾ ಹಾಡ್ಲೇನ?
ಒಟ್ಟ ನಿನ್ನ ಅದಕ್ಕ ಕರ್ಸಿವ್ ನಾವು, ಕುಂದ್ರಲೇನ?
ಕುಂತ ಬಿಡ, ಗೂಟ ತಗೊಂಡ್ ಕುಂದ್ರು.
ಹ್ಞೂ, ಹಾಡು.
ಕೇಳಂಗಾರ. ಹತ್ತಿ ಹೊಲಕ ಬಂದಾಗ ನೀ ಹತ್ತ ದೇವರಾಣಿ ಮಾಡಿ ನತ್ತ ಮಾಡಿಸಿ ಕೊಡ್ತೀನಂತ ನಕ್ಕ ಹೇಳಿದಿ.
ಹೌದು. ಬ
ನೋಡು ನೋಡದಂಗ ಅಂದರದಾಗ ಕುಂತಿದ್ದಿ. ಹತ್ತಿ ಹೊಲಕ ಬಂದಾಗ ನೀ ಹತ್ತ ದೇವರಾಣಿ ಮಾಡಿ ನತ್ತ ಮಾಡಿಸಿ ಕೊಡ್ತೀನಂತ ನಕ್ಕ ಹೇಳಿದಿ. ನೋಡು ನೋಡದಂಗ ಅಂದರದಾಗ ಕುಂತಿದ್ದಿ. ಹತ್ತಿ ಹೊಲಕ ಬಂದಾಗ ನೀ ಹತ್ತ ದೇವರಾಣಿ ಮಾಡಿ ನತ್ತ ಮಾಡಿಸಿ ಕೊಡ್ತೀನಂತ ನಕ್ಕ ಹೇಳಿದಿ. ನೋಡು ನೋಡದಂಗ ಅಂದರದಾಗ ಕುಂತಿದ್ದಿ, ಅಂದರದಾಗ ಕುಂತಿದ್ದಿ, ಅಂದರದಾಗ ಕುಂತಿದ್ದಿ.
ಅತ್ತಿ ಮಗಳು ಸಿಕ್ಕಳಂತ ದಿಕ್ಕ ತಪ್ಪಿ ಹುಡುಕಾಡಿ ನೀ ಸಿಕ್ಕ ಬಿಟ್ಟು ಸೂರ್ಯಪಾನ್ ಲಕ್ಕಿ ಚಲೋ ಹಡದಿ ಅಕ್ಕ ಎಮ್ಮಿ ಮಲಿಕನಂತಾಕಿ.
ಬಿಟ್ಟು ಸೂರ್ಪ ನಕ್ಕಿ ಅಂತಾಕಿ ಎಮ್ಮಿ ಮಲಕಿ ಅಂತಾಕಿ.
ಏನ ನಿನ್ನ ಮಗಳ ಸಾಟ ನೋಡ್ದಂಗಾತ ಕಮಾನ ಪಾಠ. ತಡದ್ರ ಈಕಿ ಒಗಿತಾಳ ನೆಗೆವಿ ಗೂಟ, ಈಕಿ ತಡದ್ರ ಒಗಿತಾಳ ನನ್ನ ನೆಗೆವಿ ಗೂಟ. ಅವ ನಿನ್ನ ಮಗಳ ತಲೆ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ತಲೆ ಏನೈತಿ ಏನೈತಿ?
ಯಾರ್ ತಕ್ಕು ಇರ್ಲಾರ್ದು, ಯಾರ್ ತಕ್ಕು ಇರ್ಲಾರ್ದು ಆಕಿ ತೆಕ್ ಅಂತದ್ ಏನೈತಿ?
ನನ್ನ ಹಂತೆ ಕೊಂದ ಪದಕೈತಿ, ಪದಕೈತಿ ಬಂಗಾರ ಪದಕೈತಿ.
ಆ ಪದಕ ನನಗ ಈಗ ಬೇಕಾಗೈತಿ, ಬೇಕಾಗೈತಿ, ನನಗ ಬೇಕಾಗೈತಿ.
ಬೇಕಾಗೈತಿ ಬೇಕಾಗೈತಿ.
ಬೇಕಾಗೈತಿ ಅಂದ್ರ ನಾನು ಕೊಡೋದಿಲ್ಲ, ಕೊಡೋದಿಲ್ಲೋ ಎನ್ನ ಕೊಡೋದಿಲ್ಲೋ.
ನೀ ಕೊಡೋದಿಲ್ಲ ಅಂದ್ರ ಗರ್ವ ಮಾಡೋದಿಲ್ಲೋ, ಬಿಡೋದಿಲ್ಲ ನಾವು
ಕೊಡೋದಿಲ್ಲ ಅಂದ್ರ ನಾನು ಬಿಡೋದಿಲ್ಲ, ಬಿಡೋದಿಲ್ಲ, ಇಲ್ಲ
ಹಾ,
ಬಿಡೋದಿಲ್ಲ.
ಬಿಡೋದಿಲ್ಲ.
ಗದ್ದನಂಗ್ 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 ಗದ್ದನಂಗ್.
ಆಗ ಹಂಗಲ್ಲ ಅದ, ಹಂಗಲ್ಲ ಅದ.
ಹಂಗ
ಮತ್ತೆ ಹೆಂಗದ?
ಜಗ್ಗ ನಕ್ಕ ನಕ್ಕ ನಾನೆ ನಕ್ಕ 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 ನಾನೆ ನಕ್ಕ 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 ನಕ್ಕ
ಏಯ್ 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 ಗಿಡ್ಡಿ! ಏಯ್!
ಮೇಯ್ತು ಮೇಯ್ತು.
ಸುಮ್ನೆ ಜಗ್ಗಾಡದ್ ನಾನು ಮುರಿಬೇಕತ್ ಮಾಡಿ ಅನೆ. ಜಗ್ಗನಕ್ ಜಗ್ಗನಕ್ ಜಗ್ಗನಕ್ಕಿಲ್ಲ ನಮ್ದು. ಬಬ್ಬನಕ್ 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 ಇಲ್ಲ ನಮ್ಮ.
ಹಿಂಗ ಜಗ್ಗ ನಕ್ಕ ನಕ್ಕ ನಕ್ಕ.
ಬಬ್ಬುನ ಬಬ್ಬುನ ನಾವು ಜಗ್ಗಾಡದ್ನ ಟಿಕ್ಕಿಸ್ ವಾದ್ ಮಾಡಿ ಒಗದ್ ಬಿಡಾಕಿಕ್ಕಿ.
ಹಂಗ ಮತ್ ನಾವು
ಚಲೋ ಮಾಡ್ತೇವ.
ಈಗ ನಿಂದ ಐತಿ.
ಪುಣ್ಯದವ್ರು ನಿನ್ ಕೈಯಾಗ ಯಾಕಾರ ಸಾಮಾನ್ ಕೊಡ್ತಾರೇನು? ಎಲ್ಲ ಜಗ್ಗಾಡಿ ಅಳುವ ಹಚ್ಚಿ ಕೊಟ್ಟು ಬಿಡಾಕಿಕ್ಕಿ.
ಏನ ಸಾಮಾನು?
ಅದು ಏನ್ ಜಗ್ಗಾಡಿದ್ನಿ?
ಕೈ ಕಾಲ.
ಹ್ಞೂ, ಅದನ್ನ ಹೇಳಿ ನಾನು.
ನೀ ಹಂಗ ಕೌನ್ಸ್ನಾಗಿಟ್ಟು ಮಾತಾಡ್ಬೇಡ.
ನಂದು ಏನೈತೋ ನನಗೆ ಗೊತ್ತಿಲ್ಲ,
ಹ್ಮ್ ಒಟ್ಟು ಬೈಗೆ ಏನು ಬರ್ತೈತೆ ಅದನ್ನ ಹೊಡ್ಯಾವ.
ಕೌನ್ಸಿನಾಗ ಬಿಡ್ತಾನ.
ನಿಮ್ದು ಏನೈತೆ ಅದನ್ನ ಪೂಚ್ರಿ, ನಾ ಮುಂದೆ ಗೀಚ್ತೀನಿ ಅಂತ.
ಎಷ್ಟು
ಹ್ಮ್. ದೋಸ್ತ, ನೀ ಏನ್ರ ಭಯಪಟ್ಟು ಮಾಡಿ?
ಏ ಅದೇ
ಏಯ್, ನಾ ಒಬ್ಬಕ್ಕೆ ಮಾಡೀನಿ, ನಾ ಒಬ್ಬಕ್ಕೆ ಕೀರ್ತಿ ಪತಾಕೆ ಹಾರಿಸ್ತೀನಿ.
ಹಲೋ, ನಿನ್ ಕೀರ್ತಿ ಪತಾಕಿ ಒಳಗ್ ಬಂದ್ ನೋಡಿನ ಕೈಯ ಬರ್ಕೊಂಬಂದಿ ಮಾತಾಡ.
ಅಣ್ಣ, ನಾವು ಇದೀವಿ ಮಾತು ಬಾಕಿ
ಏ, ಹಂಗ್ ಅನ್ಬೇಡ ಮಾರ್ರೆ. ಏಯ್, ಗಪ್ ಗಪ್ ಗಪ್. ಹಾ, ಕೈ ಹಿಂದ್ ಕಟ್ತೀನಿ ನಾ. ಏನ್ ಕೇಳ್ತಿ ಕೇಳು, ಉತ್ತರ ಹೇಳ್ತೀನಿ ನಾ.
ಹೆಂಗಿದ್ರು ಕೈ ಹಿಂದ್ ಕಟ್ಟಿ ಕುಸ್ತಿ ಇಡುನ್ ಬಾ.
ಹಾ, ನಾ ಸಣ್ಣಕ್ಕಿದ್ದೀನು.
ಎದಿ ಎದಿಗ್ ಬಾ.
ಮರ್ಯಾದಿ
ಏ, ಹಿಂದ್ ಕೈ ಕಟ್ಟಿನ.
ಹ್ಮ್.
ಈಗ ಹೆಣ್ಮಕ್ಳಿಗೆ ಮಾತಾಡೋ ಮಾತ ನೀವು, ಹೆಣ್ಮಕ್ಳಿಗೆ ಮಾತಾಡೋ ಮಾತು ಗಂಡ್ ಮಕ್ಳು ಕೂಡ ಹೋಗ್ನಿ.
ಯಾಕ ಕುಸ್ತಿ ಹಿಡಿಯಕ್ ಏನೈತಿ? ಎದಿ ಎದಿಗ್ ಬಾ.
ಏ ಹೋಗ, ಎದಿ ಎದಿ ಹೋಗ ಅವಂಗ.
ಯಾರ ಗಂಡಸ? ಏ ಗಂಡ
ಕಡೆ ಅಣ್ಣ ನಡಬಾರ ಕರ್ಕೊ ಇಬ್ರು ಏನಿದೆ ಮುಂದಬ್ರ ಮುಂದಬ್ರ ತಂಡ್ಯಾಗ ಕಸ ಮಾರಿ ಹೋಗ್ಲಮ್ಮಿ
ಈಗ
ನೇ ಇವಂದು ಗಣ ತಿಂಡಿ ಅವದನ ಮತ್ತ ಇವ್.
ಅಂದ್ರೆ ಏನು ತಿಂಡಿ ಅದಕ್ಕೆ ಅಂಬುದು ಈಗ
ಈಗ ಚಾರ್ಜ್ ಆಗೊಂದು ನಾವು
ಹ್ಮ್
ಅಣ್ಣ ನಾನು ಕಾರಡೆ ಹೋಗಿ ಬಂದ್ವಿ ಈಗ
ಕಲಾಸ
ಎ- ಎದಕ್ಕ
ಅಲ್ಲಿ.
ಸಿಟ್ಟು ಕಚ್ಚ
ಎದಕ್ ಕರ್ಕೊಂಡ್ ಹೋಗಿದ್ದೆ ಅವನ?
ಯಾರ್ಲಿಗೆ?
ಇವಂಗ ಅವನ
ನಾನು ಅವನ ಸ್ವಲ್ಪ ಟ್ರೈನಿಂಗ್ ಇದ್ದು, ಅವನು ಸ್ವಲ್ಪ ಜನರಲ್ ನಾಲೆಜ್ ಒಳಗೆ ಹಿಂದಿದ್ದ.
ಅಂದ್ರೆ ಇನ್ಕ ತಕ ಗೊತ್ತಿದ್ದಿಲ್ಲ ಟ್ರೈನಿಂಗ್ ಈಗ ಹೇಳಿದವ್ ನನಗೆಲ್ಲ.
ಯಪ್ಪ, ನಾ ಸಣ್ಣಕ್ಕಿದ್ದೀನಿ ಯಪ್ಪ, ನನಗೆಲ್ಲ ಗೊತ್ತಿಲ್ಲ.
ಜನರಲ್ ನಾಲೆಜ್ ಒಳಗೆ ಹಿಂದಿದ್ದ, ಕ್ರೋಮ್ ಓಪನ್ ಮಾಡಿ ಕೊಟ್ನಿ.
ಹತ್ತೊಂಬತ್ತು ನಿಮಿಷ ವಿಡಿಯೋ ಬಂದೈತೆ ಅದಕ್ಕೆ.
ಹಾ, ಹತ್ತೊಂಬತ್ತು ನಿಮಿಷ ಮೂವತ್ತು ಸೆಕೆಂಡ್ ಮರಿಬೇಡ.
ಯವ್ವ.
ಮೂವತ್ತು ಸೆಕೆಂಡ್ನಾಗ ಇರೋದೆಲ್ಲ ಐತಿ.
ಹಾ,
ಈಗ ಇಂಪ್ರೂವ್ ಆಗ್ಯಾನವ, ಈಗ ಇಂಪ್ರೂವ್ ಆಗ್ಯಾನವ.
ಯವ್ವ, ನಾವ್ ಅಲ್ಲಿ ಯವ್ವ ಅಂತದಲ್ಲ
ನನಗೆ ಅದು ಬಂದಿಲ್ಲ ನೋಡಿ, ಸಣ್ಣ ಮಾಡ್ತು ನಾಳೆ.
ಅದು ಹೊರತು ಇನ್ನೊಂದು ಮತ್ತೊಂದು ಬಂದೈತೆ ನಾ ಮತ್ತೆ.
ಮತ್ತೆ
ಅಂತದೆಲ್ಲ ಮಾತಾಡ್ಬಾರ್ದ. ಒಳತಾನ ಒಳತಾನ ನೀ ಮೊದಲು.
ಯಾಕ ಈ ವಯಸ್ಸಿನಾಗ ರಾಮಾಯಣ ಮಹಾಭಾರತ ಮಾತಾಡಕ್ ಬರ್ತತನ? ಇಂಥವು ಮಾತಾಡ್ಬೇಕಂದ್ರ ಮುದ್ದಾದ.